ಇಂದು ನಾವು ಒಂದಷ್ಟು ಆಸಕ್ತಿದಾಯಕ ವಿಷಯದ ಬಗ್ಗೆ ಮಾತಾಡೋಣ. ಯಾಕೆ ಹುಟ್ಟಿದ ಮಗುವಿಗೆ ಹಲ್ಲಿರೋದಿಲ್ಲ? ಹುಟ್ಟಿದ ಶಿಶುವಿನ ಮುದ್ದಾದ ನಗು ನೋಡಿದ್ರೆ ಹಲ್ಲುಗಳಿಲ್ಲದೆ ಕೂಡ ಎಷ್ಟು ಸುಂದರ ಆಗಿರುತ್ತೆ ಅಲ್ವಾ? ಆದರೆ ಪ್ರಶ್ನೆ ಏನೆಂದರೆ, ಮಗು ಹುಟ್ಟುವಾಗ ಹಲ್ಲು ಯಾಕೆ ಕಾಣಿಸೋದಿಲ್ಲ? ಮಗುವಿನ ಹಲ್ಲುಗಳು ಅಂದರೆ ಮಿಲ್ಕ್ ಟೀತ್ ಅಥವಾ ಡೆಸಿಡ್ಯೂಯಸ್ ಟೀತ್ ಗರ್ಭದಲ್ಲೇ ಬೆಳೆತೊಡಗುತ್ತವೆ. ಅಂದರೆ ಶಿಶು ತಾಯಿಯ ಹೊಟ್ಟೆಯಲ್ಲಿದ್ದಾಗಲೇ ಹಲ್ಲಿನ ಜರ್ಮ್, ಅಂದರೆ ಅಡಿಪಾಯ ಬೆಳೆಯುತ್ತಿರುತ್ತೆ. ಆದರೆ ಮಗು ಹುಟ್ಟುವಾಗ ಹಲ್ಲು ಹೊರಗೆ ಬರೋದಿಲ್ಲ. ಏಕೆಂದರೆ ಆ ಸಮಯದಲ್ಲಿ ಮಗು ಹಾಲು ಕುಡಿಯೋ ಹಂತದಲ್ಲಿರುತ್ತೆ. ಹಲ್ಲು ಇದ್ದರೆ ತಾಯಿ ಹಾಲು ಕುಡಿಯಲು ತೊಂದರೆಯಾಗಬಹುದು. ಆದ್ದರಿಂದ ಪ್ರಕೃತಿಯೇ ಹೀಗೆ ವ್ಯವಸ್ಥೆ ಮಾಡಿದೆ. ಸಾಮಾನ್ಯವಾಗಿ ಮಗುವಿಗೆ ಆರು ತಿಂಗಳಾದ ನಂತರ ಹಲ್ಲು ಹೊರಗೆ ಬರೋ ಪ್ರಕ್ರಿಯೆ ಶುರುವಾಗುತ್ತದೆ. ಮೊದಲಿಗೆ ಮುಂದೆ ಇರುವ ಇನ್ಸೈಸರ್ ಟೀತ್ ಬರುತ್ತವೆ. ಒಂದು ವರ್ಷದೊಳಗೆ ಹೆಚ್ಚಿನ ಹಲ್ಲುಗಳು ಕಾಣಿಸಿಕೊಳ್ಳುತ್ತವೆ. ಆದರೆ ಕೆಲವೊಮ್ಮೆ ಅಪರೂಪಕ್ಕೆ ಕೆಲವು ಮಕ್ಕಳಿಗೆ ಹುಟ್ಟುವಾಗಲೇ ಒಂದು ಅಥವಾ ಎರಡು ಹಲ್ಲು ಇರುತ್ತವೆ. ಇದನ್ನು ನೇಟಲ್ ಟೀತ್ ಅಂತ ಕರೆಯುತ್ತಾರೆ. ಆದರೆ ಇದು ಬಹಳ ಅಪರೂಪ. ಹೀಗಾಗಿ ಮಗು ಹುಟ್ಟುವಾಗ ಹಲ್ಲು ಇಲ್ಲದೆ ಇರುವುದು ಸಹಜ. ಅದು ಮಗುವಿನ ಬೆಳವಣಿಗೆಯ ಒಂದು ಸಾಮಾನ್ಯ ಹಂತ. ನಿಮ್ಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಇಂತಹ ತಿಳುವಳಿಕೆಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.